ಈ ಸರ್ಕಲಲ್ಲಿ darshan ಇದ್ದರು, ತುಂಬ ಆತ್ಮೀಯರಿದ್ದರು ನೀವು.
ಹೌದು sir, we are close, we are very close.
ಅವ್ರದ್ದು first phase of those bad bad days ಇತ್ತಲ್ಲ ಟೂ ತೌಸಂಡ್ ಲೆವೆನ್, ಅಲ್ಲಿಂದ ಹೊರಗೆ ಬಂದಮೇಲೆ ನೀವು ಹಗಲ ಮೇಲೆ ಕೈ ಹಾಕ್ಕೊಂಡು ಅವ್ರನ್ನ ಪ್ರೋತ್ಸಾಹ ಕೊಡಿ ಎಲ್ಲ ಆಯ್ತು. ಏನು
We have done everything sir. It's as a friend ಎಲ್ಲದು ನಿಷ್ಕಳಂಕವಾಗಿರ್ಬೇಕಾಗತ್ತೆ. ನಾನು ದೊಡ್ಡವನು, ನೀನು ದೊಡ್ಡವನು ಬರಲ್ಲ. ಅವ್ರ ತಲೆ, ಅವ್ರು ಯಾರೋ ನಮ್ಮ ಸ್ನೇಹಿತರು ಮಾಡೋ ತಪ್ಪಿಗೂ ನಾವು ತಲೆ ಬಾಗಬೇಕಾಗತ್ತೆ. Not because of embarrassment, out of love.
S
ನಾವು ಇದ್ದೀವಿ ಅಂತ ಮಾಡಬೇಕಾಗತ್ತೆ. ನಾವು ಮಾಡಿದ್ದೀವಿ. ಅನಾವಶ್ಯಕ ಕಾರಣಗಳಿಂದ ಏನೇನೋ ನಡೆದಾಗ ಏನಾಗುತ್ತೆ, ದೂರ ಇರೋದು ಬೆಟ್ರ್ ಅಂತ ಅನಿಸುತ್ತೆ.
ಹ್ಞೂ
ನಾವು ಒಳ್ಳೇದೇ ಮಾಡಿದ್ದೀನಿ ಹೊರತು ನನಗೆ ಬೇರೆ ಏನಿಲ್ಲ ಸರ್. ನೀವು ಯಾವತ್ತು ಯಾವುದೇ ಇಂಟರ್ವ್ಯೂಲ್ಲಿ ಕುತ್ಕೊಂಡ್ಬಿಟ್ಟು ನಾನು ಕೆಟ್ಟದಾಗ ಮಾತಾಡೋದು ಕೇಳಿಸ್ಕೊಂಡ್ರಕ್ಕೆ ಸಾಧ್ಯನೇ ಇಲ್ಲ ನೀವು. ನಾವೆಲ್ಲ ಮಾತಾಡಲ್ಲ ನಾನು. ಆ್ಯಂಡ್ ಹಾಗಂತ ನನಗೆ ನೋವುಗಳಿಲ್ಲ ಅನ್ಕೊಂಬಿಡಿ. ಎಲ್ಲ ಒಳ್ಳೇದು ನಡೀತಾ ಇದ್ರೆ ದೂರ ಯಾಕಾಗ್ತೀವಿ ಸರ್ ನಾವು?
ಅಲ್ವಾ? ಹೌದು.
ಆಮೇಲೆ ಯಾರ್ದೋ ಭುಜದ ಮೇಲೆ ಗ ಇಟ್ಟು ಗನ್ ಹೊಡೆಯೋ, ಫೈರ್ ಮಾಡೋ ವ್ಯಕ್ತಿ ನಾನಲ್ಲ. ಸೊ ಅಂಥದ್ದು ಆಪಾದನೆಗಳು ನನ್ನ ಮೇಲೆ ಬಂತು, ಏನೇನೋ ಹೇಳಿದ್ರು. ಬಟ್ ನಾನು ಎಲ್ಲೂ ಸ್ಟೇಟ್ಮೆಂಟ್ ಏನಕ್ಕೆ ಮಾಡೋಕ್ಕೆ ಹೋಗಿಲ್ಲ ಅಂದರೆ, I have to maintain a certain decorum of the friendship also.
S
ನಾನೊಂದು ಇಂಟರ್ವ್ಯೂಲ್ಲಿ ಹೇಳಿದ್ದೆ, ಯಾರಿಗೂ ನಾವು ಕೊಡೋ ಸ್ಥಾನ ನಾವು ಯಾವತ್ತೂ ಕಿತ್ಕೊಳಲ್ಲ, ಕಿತ್ತರೆ ನಾವು ನಾವಾಗಿರಲ್ಲ. ಬಟ್ ಹಾಗಂತ ಕೂತು ಎಕ್ಸ್ಪೆಕ್ಟ್ ಮಾಡೋಕ್ಕೋಗಲ್ಲ ಏನು. I didn't want, I moved on.
ಈ ಮರ್ಡರ್ ಸುದ್ದಿ ಬಂದಾಗ ಏನಿಸ್ತು ಅಂದರೆ, the way he was going, ಒಂದು ದಿವಸ ಇದಾಗಲೇಬೇಕಾಗಿತ್ತು ಅಂತ.
ಫಸ್ಟಿಗೆ ಇಲ್ಲ ಸರ್, ನನಗೆ ಅದನ್ನು ಹೇಳೋಕ್ಕೋಗಲ್ಲ. ಫಸ್ಟಿಗೆ ಈ ಮಟ್ಟಕ್ಕೆಲ್ಲ ಇರ್ಲಿಕ್ಕೆ ಸಾಧ್ಯ ಇಲ್ವೇ ಅಂತ ಅಂದ್ಬಿಟ್ಟು ಬಂತು ನನ್ನ ತಲೆಗಂತೂ ಬಂತು. ಅಂದರೆ ಇದೇನೋ ಫಾಲ್ಸ್ ನ್ಯೂಸ್ ಆಗೋಗಿದೆ. ಬಟ್ ಒಂದು ಸತ್ಯ ಅಜಿತ್ ಅವರೇ, ನೀವು ಯಾರನ್ನ ಎಷ್ಟು ಇಷ್ಟಪಡ್ತೀರಿ, ಯಾರನ್ನ ದ್ವೇಷಿಸ್ತೀರಿ, ಇದು personal sir. Fight is personal sir, competition is personal sir.
Correct. ಹ್ಞೂ
But ಆ ವ್ಯಕ್ತಿಗೆ ಏನೋ ತೊಂದರೆ ಆಗ್ತಾದೆ, ಇದಾಗ್ತಾ ಇದೆ ಅಂದಾಗ ಖುಷಿ ಪಡೋ ವ್ಯಕ್ತಿ ನಾನಲ್ಲ ಸರ್.
ಅದು ವಿಕೃತಿ ಅನ್ನಿಸ್ಕೊಳತ್ತೆ.
ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಏನೇ ಇದು ಏನೇ ಇದು ಅಂತ ಬರುತ್ತೆ ಹೊರತು I am not a guy who'll enjoy all that. And yellow feel ಅಂತೂ ಆಗುತ್ತೆ ಸರ್. ಕೆಲವರು ಏನಾಗುತ್ತೆ ಗೊತ್ತಾ ಸರ್, ಮಾತಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಎಲ್ಲೋ ಒಂದು ಕಡೆ ಓಡಾಡ್ಕೊಂಡು ಖುಷಿ ಖುಷಿಯಾಗಿದ್ದಾರೆ ಅಂದ್ರೆ ಅಷ್ಟು ಸಾಕು. ಎಲ್ಲೋ ಒಂದು ಕಡೆ ನಾವು ನಗಾಡ್ಕೊಂಡಿರ್ತೀವಿ.
ಹೌದೌದು.
ಒಪ್ತೆ ಕಣಯ್ಯ, ಒಪ್ತೆ.
ತೊಂದರೆಗಳಾಗ್ಬಿಡ್ತು ಅಂದಾಗ ಎಲ್ಲ ಅಟ್ಲೀಸ್ಟ್ ಆಸ್ ಹ್ಯೂಮನ್ ನಮಗೆ ನೋವಾಗುತ್ತೆ.
ನಮಗೆ ಕಿಚ್ಚ ಬಾಸ್ ಎಷ್ಟು, ಡಿ ಬಾಸ್ ಕೂಡ ಅಷ್ಟೇ. ಇವರಿಬ್ರು ಒಂದಾಗ್ಬೇಕನ್ನೋದು ನಮ್ಮ ಅಭಿಲಾಷೆ. ಇವರಿಬ್ರು ಒಟ್ಟಿಗೆ ಒಂದು ವೇದಿಕೆ ಒಂದು ವೇದಿಕೆಗೆ ಹಂಚ್ಕೊಂಡ್ರು ರೀಸೆಂಟ್ ಆಗಿ ಅಂತಂದು ಕೇಳಿನೇ ಬಹಳ ಖುಷಿ ಆಯ್ತು. ಇವ್ರು ಆದಷ್ಟು ಬೇಗ ಒಂದಾಗ್ಲಿ ಅಂತ ನೀವಿಬ್ರು ಒಟ್ಟಿಗೆ ಇರ್ತಕ್ಕಂಥ ಒಂದು ಫೋಟೋ ಇಟ್ಕೊಂಡು ಹೇಳಿ.
ನನಗೂ ಖುಷಿ ಆಯಿತು ಸರ್, ಏನೇ ರೀ ನಮಗೂ ಖುಷಿ ಆಯಿತು. Almost about six seven years ನಂತರ ನಾನು ಡೈರೆಕ್ಟಾಗಿ ನೋಡಿದ್ದು ಇಬ್ಬರು ಒಬ್ರಿಗೊಬ್ರು. But I think we are okay sir. Sir ಒಂದು ಮಾತು ಹೇಳ್ತೀನಿ ಕೇಳಿ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೇಳ್ತೀನಿ ಕೇಳಿ. ನಾನು ನಿಮಗೆ ಒಂದು ಮಾತು ಹೇಳಿದೆ, ಶೇಕ್ ಹ್ಯಾಂಡ್ ಆಗಲಿ ಇನ್ನೊಂದಾಗಲಿ ಯಾವುದು ದೊಡ್ಡದೇ ಅಲ್ಲ ಸರ್. ಒಂದು ಒಂದು ವಿಚಾರ ಸರಿ ಹೋಗೋಕೆ ಹಿಂಗೆ ಹಿಂಗೆ ಸರಿ ಹೋಗುತ್ತೆ, ಪಾಯಿಂಟ್ ಅದಲ್ಲ. ನಾನು ಹೇಳಿದ್ದು ಕೆಲವುದಕ್ಕೆ ಕಾಲಾವಕಾಶ ಕೊಡಿ. ಕಾರಣ ಏನಂದರೆ ಮನ್ಸುಗಳಲ್ಲಿ ಪರ ಪ್ರಶ್ನೆಗಳಿರ್ತವೆ, ಯಾವುದೇ ಸಂಬಂಧ ಇರಲಿ, ಅದು ಏನೇ ಥರ ಇರಲಿ, ಕರೆಕ್ಟು ಅದು ಬಿಡಿ. ಇವಾಗ we are two different people and two matured people. We are two matured people. I think things will happen. Just hold on.